ಈ ಮರದ ತೊಗಟೆಯಿಂದ ಬಿರಟೆ ತಯಾರಿಸುತ್ತಿದ್ದುದರಿಂದ ಇದಕ್ಕೆ ಬಿರಟೆ ಮರ ಎಂದು ಹೆಸರು. ಇಂಗ್ಲಿಷಿನಲ್ಲಿ ಇದನ್ನ indiancorktree ಎಂದು ಕರೆಯುತ್ತಾರೆ. ಶಾಸ್ತ್ರೀಯವಾಗಿ ಬಿಗ್ನೋನಿಯೇಸಿಯೇ ಕುಟುಂಬಕ್ಕೆ ಸಂಬಂಧಿಸಿದ ಈ ಮರದ ವೈಜ್ಞಾನಿಕ ಹೆಸರು ಮಿಲ್ಲಿಂಗ್ಟೋನಿಯಾ ಹಾರ್ಟೆನ್ಸಿಸ್. ಮಲ್ಲಿಗೆ ಎಂದಾದರೂ ಮರದಲ್ಲಿ ಬಿಡಲು ಸಾಧ್ಯವೇ? ಇದು ಬಿರಟೆ ಮರದಲ್ಲಿ ಸಾಧ್ಯ. ಮರದಲ್ಲಿ ಮಲ್ಲಿಗೆ ಹೂ ಕಂಡ ತಮಿಳರು ಇದನ್ನು ಮರಮಲ್ಲಿ ಎಂದೇ ಕರೆಯುತ್ತಾರೆ. ಅದು ಯಥಾವತ್ತು ಮಲ್ಲಿಗೆಯೇ. ಬಣ್ಣ ಸುವಾಸನೆ ಎರಡು. ಸಂಜೆಯ ಹೊತ್ತು ಸುತ್ತಲಿನ ವಾತಾವರಣವೆಲ್ಲ ಘಮಘಮಿಸುತ್ತಿರುತ್ತದೆ. ಬೇರೆಲ್ಲ ಮಲ್ಲಿಗೆಗಳು ಕೈಗೆಟುಕುತ್ತವೆ, ಆದರೆ ಇದು ಗಗನ ಕುಸುಮ, ಕೈಗೆಟುಕುವಂತಿಲ್ಲ. ಅದಕ್ಕೆ ಇದರ ಹೆಸರು ಆಕಾಶ ಮಲ್ಲಿಗೆ. ಇದು ಅಲಂಕಾರಕ್ಕಾಗಿಯೇ ಬೆಳೆಸುವ ಮರ.